ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ ರಾಶಿಗಳಲ್ಲಿ ಇನ್ನ ರಾಶಿಗಳಲ್ಲಿ ಎರಡನೆಯ ರಾಶಿ ಅಂತ ಹೇಳಿದ್ರೆ ವೃಷಭ ರಾಶಿ. ಕೃತ್ತಿಕಾ ನಕ್ಷತ್ರ 2, 3, 4 ಹಾಗೂ ರೋಹಿಣಿ ನಕ್ಷತ್ರ ಮತ್ತು ಮೃಗಶಿರ 1, 2 ಸೇರಿ ವೃಷಭ ರಾಶಿ ಆಗುತ್ತದೆ. ವೃಷಭ ರಾಶಿಯವರಿಗೆ ಈ ಸಂವತ್ಸರ ಫಲದಲ್ಲಿ ವಿಶೇಷವಾದಂತಹ ಶುಭ ಫಲ ಉಂಟಾಗುತ್ತದೆ. ಯಾಕೆ ಅಂತ ಹೇಳಿದ್ರೆ ಲಾಭ 11, ವ್ಯಯ 5 ಅಂತ ಹೇಳ್ತದೆ. ಅಂದ್ರೆ ಉಳಿಕೆ 6 ಇರ್ತದೆ ಅಂತ. ಹಾಗಾಗಿ ಶುಭ ಏಕಾದಶ ಸ್ಥಾನದಲ್ಲಿ ಬಲವಾದಂತಹ ಗ್ರಹಗಳು ಇರೋದರಿಂದ ಈ ರಾಶಿಯವರಿಗೆ, ಯಾರು ವೃಷಭ ರಾಶಿ ಇದ್ದಾರೆ ಅವರಿಗೆ ವಿಶೇಷವಾದಂತಹ ಶುಭ ಫಲ ಸಿಗ್ತದೆ ಅಂತ. ಕೃತ್ತಿಕಾ ನಕ್ಷತ್ರವಾದ ಮೇಲೆ ರೋಹಿಣಿ ನಕ್ಷತ್ರದ ಕಂದಾಯ ಫಲದಲ್ಲಿ 400 ಸಾಮಾನ್ಯವಾಗಿರ್ತದೆ. ಮೃಗಶಿರ ನಕ್ಷತ್ರದವರಿಗೆ ವಿಶೇಷವಾದಂತಹ ಶುಭ ಫಲ ಇರ್ತದೆ. 7 1 3 3 ಕಂದಾಯ ಚೆನ್ನಾಗಿರುತ್ತದೆ ಅಂತ. ಇನ್ನ ಈ ವೃಷಭ ರಾಶಿಯವರು ಈ ಸಂವತ್ಸರದಲ್ಲಿ ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡೋದರಿಂದ, ಯಾರಪ್ಪ ಮಹಾವಿಷ್ಣು ಅಂತ ಹೇಳಿದ್ರೆ ರಂಗನಾಥ ಸ್ವಾಮಿ, ಅನಂತ ಪದ್ಮನಾಭ ಸ್ವಾಮಿ, ಗೋವಿಂದರಾಜ ಸ್ವಾಮಿ, ಸರ್ಪದ ಮೇಲೆ ಮಲಗಿರುವಂತಹ ದೇವರು, ಪಾದದತ್ರ ಅಮ್ಮನವರು, ತಲೆಯ ಮೇಲೆ ಶಿರಸ್ಸಿಂದ ಕೂಡಿದಂತಹ ನಾಗನಿರುವಂತಹ ದೇವರನ್ನ ಆರಾಧನೆಯನ್ನು ಮಾಡೋದರಿಂದ ವಿಶೇಷವಾಗಿ ವೃಷಭ ರಾಶಿಯಲ್ಲಿ ಹುಟ್ಟಿದವರಿಗೆ ಅತ್ಯಂತ ಉತ್ತಮವಾದಂತಹ ಫಲವನ್ನ ಈ 2025ರಲ್ಲಿ ಅವರು ಪಡೆಯಬಹುದು ಅಂತ ಹೇಳ್ತದೆ.